ಸಾಹೇಬ್ರ, ಇದ ನೋಡ್ರಿ ಅವ್ರ ಮನಿ. ಇದ ಮನ್ಯಾಗಿತ್ರಿ ಕೂಸು ಒಟ್ಟ. ರೀ, ನೀವು ಬರ್ರಿ, ನಾ ಒಳಗೆ ಹೋಕ್ಕೇನಿ. ನನ್ನ ಕೂಸನ್ ನೋಡ್ಬೇಕ್ರಿ ನಾ ಮೊದಲ. ಒಳಗೆ ಹೋಕ್ಕೇನಿ. ಕೂಸೆಲ್ಲೈತವ ನಂದು? ಕೂಸೆಲ್ಲೈತಿ? ಯಾರು ನೀವು? ಯಾವ ಕೂಸಿನ ಬಗ್ಗೆ ಮಾತಾಡತ್ತೀರಿ? ಯಾವ ಕೂಸಂದ್ರ ನನ್ನ ಕೂಸುವ? ಅಲ್ಲ, ಫಸ್ಟ್ ಆಫ್ ಆಲ್ ನೀವು ಯಾರಂತಾನೂ ಗೊತ್ತಿಲ್ಲ, ನಿಮ್ ಕೂಸು ನನಗೆ ಹೆಂಗ್ ಗೊತ್ತಿರ್ತೈತ್ರಿ? ಐ ಪಾಪು, ಈ ಪಾಪು ನಿಮ್ಮ ಹತ್ರ ಹೆಂಗೆ? ಹ್ಞೂನವ, ಇದು ನಂದ ಇದು ಮಗ. ಇದ್ರಂಗನ ಇನ್ನೊಂದ್ ಮಗ ಐತ್ ನಂದ್. ಒಳ ಜೋಳಿ ಮಕ್ಳು ಹುಟ್ಟಿದ್ವ. ಒಂದನ್ನು ಯಾವಕ್ಕೆ ಒಬ್ಬಾಕಿ ಹೆಂಗ್ಸು ತಗೊಂಬಂದಿದ್ಲ, ದವಾಖಾನ್ಯಾಗಿಂದ ತುಡುಗ್ ಮಾಡ್ಕೊಂಡ್ ತಗೊಂಬಂದಾಳ. ಮತ್ತೇನು ನಿಮ್ ಮನಿ ಬಾಜುಕಿನ ಅಮ್ಮಾರು ಹೇಳಿರ್ ನಮಗ, ಇಲ್ಲ ನಿಮ್ ಮನ್ಯಾಗ ಐತ್ ಕೂಸ್ ಅಂತ ಹೇಳಿ. ಆಕೇನೋ ಬಂದಿದ್ಲಂತಲ್ ನಿಮ್ ಮನಿಗೆ ಒಂದ್ ನಾಲ್ಕ್ ಸಲ. ಅದಕ್ಕ ನನ್ ಕೂಸು ಎಲ್ಲಿಟ್ಟಿವ, ಕೊಟ್ಬಿಡುವ ನನಗ, ನಾ ತಗೊಂಡ್ ಹೊಕ್ಕೇನಿ.
ಹ್ಞೂನಮ್ಮ, ಅವಳು ಬಸ್ ಸ್ಟ್ಯಾಂಡ್ ಹತ್ರ ವಿಚಾರಿಸ್ತಿದ್ವಿ ನಾವು ಆ ಹೆಣ್ಮಗಳ ಫೋಟೋ ತೋರಿಸಿ. ಇವ್ರು ಯಾರೋ ನಿಮ್ ಮನೆ ಪಕ್ಕ ಇದಾರಂತಲ್ಲ ಅಜ್ಜಿ, ಅವ್ರು ಹೇಳಿದ್ರು, ಇಲ್ಲ ಹಿಂಗೆ ಒಬ್ರ ಮನೇಲಿ ಇದೆ ಕೂಸು, ಒಬ್ಳು ಹೆಣ್ಮಗಳು ತಂದ್ ಕೊಟ್ಟಿದ್ಲು, ಒಂದ್ ನಾಲ್ಕೈದ್ ಸರ್ತಿ ಬರೋದು ಹೋಗುದು ಮಾಡಿದಾಳ ಅದೇ ಹೆಣ್ಮಗಳಂತ. ಎಲ್ಲಿದೆ ಕೂಸು?
ತುಡುಗ್ ಮಾಡ್ಕೊಂಬಂದಾಳ್ರಿ ಆಕಿ? ಹ್ಞೂನವ, ದವಾಖಾನ್ಯಾಗ ನಾ ಮಕ್ಕೊಂಡಿದ್ನಿ, ನಮ್ಮ ಮನ್ಯಾವ್ರು ಹೊರಗ್ ಹೋಗಿದ್ರ ನಂಗ್ ತಿನ್ನಾಕ್ ತರಾಕ, ಅವಾಗ ತಗೊಂಬಂದಾಳ ಯವ್ವ. ನನ್ ಕೂಸೆಲ್ಲ ಐತ್ ಕೊಡ ಯವ್ವ, ತೋರ್ಸೇವ ಎಲ್ಲೈತಿ. ಅಲ್ಲ, ಆ ಕೂಸ್ ಇವಾಗ ನನ್ನ ಹತ್ರ ಇಲ್ಲ. ಏನು ನಿನ್ ಕಡೆ ಇಲ್ಲ? ಮತ್ ನಿಮ್ ಮನ್ಯಾಗ ಐತೆ ಅಂತ ಹೇರಲ್ವಾ ಅವ್ರ ಅಮ್ಮಾರು? ನಿನ್ ಕಡೆ ಬಿಟ್ಟು ಎಲ್ಲ ಹೋಕತಿ? ಕೋಡ್ ಕೂಸ್ ನಂದ್ ಎಲ್ಲೈತ್ ಕೊಡೆವಾ ನೀ. ಇಲ್ಲಮ್ಮ, ನಿಜ ನನ್ನ ಹತ್ರ ಇಲ್ಲ. ಅವ್ರು ನನಗ್ ತಂದ್ ಕೊಟ್ಟಿದ್ರು, ಆದ್ರೆ ನಾನು ಅವ್ರಿಗೆ ವಾಪಸ್ ಕೊಟ್ಟಿನಿ ಅದು ಮಾಲ್ತಿ ಅಕ್ಕರಿಗೆ, ನನ್ನ ಹತ್ರ ಇಲ್ಲ.
ಅಲ್ರಿ, ಅವ್ರ ಯಾಕೆ ನಿಮಗ ತಂದ್ ಕೊಟ್ಟಿದ್ರು ಅದ್ ಪಾಪುನು? ಹಾ.
ಸರ್, ಅದು ನನ್ನ ಮದ್ವೆ ಆಗಿ 6 ವರ್ಷ ಆಯ್ತು, ಬಟ್ ನನಗೆ ಮಕ್ಕಳಾಗಿರ್ಲಿಲ್ಲ. ಅದಕ್ಕೆ ಒಂದಿನ ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ಇವ್ರು ಮಾಲ್ತಿ ಅಕ್ಕರ್ ಬಂದಿದ್ರು. ಹಂಗೆ ಮಾತಾಡ್ತಾ ಮಾತಾಡ್ತಾ ಯಾಕೆ ಬಂದಿರಿ ಏನು ಅಂತ ಕೇಳಿದ್ರು. ಇಲ್ಲ, ಹಿಂಗೆ ಮಕ್ಕಳಾಗಿಲ್ಲ ಅದಕ್ಕೆ ಅಂತ ಹೇಳಿದ್ ನಾನು. ಅವ್ರು ಹೇಳಿದ್ರು, ಇಲ್ಲ ಹಿಂಗೆ ದುಡ್ಡು ಕೊಡಿ ನೀವು, ಯಾರಿಗ್ ನೆಸೆಸಿಟಿ ಇರುತ್ತೋ ದುಡ್ಡು ಅವ್ರಿಗೆ ದುಡ್ಡು ಕೊಟ್ಟು ನಾನು ನಿಮಗೆ ಮಗುನ್ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಬಿಡತ್ತಕಂತ ಹೇಳಿ, ನನಗಂತೂ ಆಗಿಲ್ಲ, ತರ್ಸ್ಕೊಂಡಾದ್ರೂ ಇಟ್ಕೊಳ್ಳೋಣ, ಯಾಕೆ ಸುಮ್ಮನೆ ನಾನು ಮಗು ಆಗಿಲ್ಲ ಅಂತ ಇಷ್ಟು ಗೋಳಾಡ್ಬೇಕು ಅಂತ ಹೇಳಿ ಅವ್ರಿಗೆ ದುಡ್ಡು ಕೊಟ್ವಿ. ಅವ್ರ ಮಗುನ್ ತಂದು ಕೊಟ್ರು ನಮ್ಗೆ. ಮಗುನ್ ತಂದು ಕೊಟ್ಮೇಲೆ ಅರ್ಧ ದುಡ್ಡು ಕೊಟ್ವಿ, ಅದಕ್ಕಿಂತ ಮುಂಚೆ ಅರ್ಧ ದುಡ್ಡು ಕೊಟ್ವಿ. ಅವ್ರು ನಿಮಗ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಯಾಕೆ ನಿಮಗ್ ಕೊಟ್ಟಿಲ್ವಾ ಅಮ್ಮ ಅವರು? ಏನು ರೊಕ್ಕದ ಅವಶ್ಯಕತೆ ಇದ್ದವ್ರಿಗೆ ರೊಕ್ಕ ಕೊಟ್ಟು ಮಗುನ್ ತಂದು ಕೊಡ್ತಾನಂದ್ಲ ಆಕಿ? ಇಲ್ಲ ಯವ್ವ, ನಾ ರೊಕ್ಕಕ್ ನನ್ ಮಗನದು ಮಾರಿಲ್ಲ ಯವ್ವ, ತುಡುಗ್ ಮಾಡ್ಕೊಂಡ್ ಬಂದಾಳ ಯವ್ವ ಆಕಿ. ಅದಾತು, ಆಕಿ ನಿನ್ ಕುಸನ್ ಕೊಟ್ಟ ಅಂದಿಲ್ಲ, ಈಗ ಕೂಸು ಎಲ್ಲೈತಿ ಹೇಳಿ ನನಗ್ ಮೊದಲ್. ಆ ರೊಕ್ಕ ಅಲ್ಲೋ ನಿನಗ್ ನಾನು ಹೇಳ್ಕೊಡ್ತೇನೆ, ಅದಕ್ಕೆ ಡಬಲ್ ಕೊಡ್ತೇನೆ ನಾನು. ಕೂಸು ಎಲ್ಲೈತಿ ಅಷ್ಟೇ ಹೇಳಿ ನನಗ್. ಅದು ಮಗು ನನ್ನ ಹತ್ರ ಇಲ್ಲ, ಅವ್ರ ಹತ್ರನೇ ಇದೆ, ನಾನು ವಾಪಸ್ ಕೊಟ್ಟೆ ಅವ್ರಿಗೆ.
ಏನು, ವಾಪಸ್ ಕೊಟ್ರ? ಮತ್ ನಿಮಗ್ ಮಕ್ಕಳಿಲ್ಲ ಅಂತ ತರಿಸ್ಕೊಂಡಿದ್ರಿ, ವಾಪಸ್ ಯಾಕೆ ಕೊಟ್ರಿ ಮಗುನ?
ಅದು ಸರ್, ಅದು ನಾನು ಪ್ರೆಗ್ನೆಂಟ್ ಇವಾಗ, ಅದಕ್ಕೆ ವಾಪಸ್ ಕೊಟ್ಟೆ.
ದುಡ್ಡು ಕೊಟ್ರ ಅವ್ರು ನಿಮಗೆ?
ಇಲ್ಲ ಸರ್, ದುಡ್ಡು ನಾವು ಕೇಳೋಕೆ ಹೋಗಿಲ್ಲ, ಅವ್ರು ಕೊಡೋದೇನು.
ಏನೋ ಮಗುನ ವಾಪಸ್ ಕೊಟ್ರಿ, ದುಡ್ಡು ಕೇಳಿಲ್ವಾ? ಯಾಕಮ್ಮ?
ಇಲ್ಲ ಸರ್, ದುಡ್ಡೇನು ಬೇಡ ಅಂತ ಸುಮ್ಮನೆ ಹಾಗೆ ಸುಮ್ಮನೆ ಕೇಳಲಿಲ್ಲ ಅಷ್ಟೇ.
ನೋಡಿ ಅಮ್ಮ, ಏನು ಮುಚ್ಚಿಡಕ್ ಹೋಗ್ಬೇಡಿ. ಇವ್ರದ್ದು ಮಗು ಕಳ್ತನ ಆಗಿದೆ. ಅವಳ ಇಷ್ಟು ದಿನ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಒಂದಲ್ಲ ಒಂದಿನ ಸಿಕ್ಕ ಸಿಗ್ತಾಳ. ಅವಾಗ ವಿಚಾರಣೆ ಮಾಡಿದಾಗ ಇನ್ನೊಂದ್ ಏನಾದ್ರು ಸತ್ಯ ಗೊತ್ತಾದ್ರ ನಾನ್ ನಿಮ್ಮನ್ನಂತೂ ಸುಮ್ನೆ ಬಿಡಲ್ಲ, ನೆನ್ಪಿಟ್ಕೊಳ್ರಿ. ಏನಾಗಿತ್ತು ನಿಜ ಹೇಳ್ರಿ, ನಮಗ್ ಸತ್ಯ ಹೇಳ್ರಿ.
ಹೇಳವ್ವ, ಯಾಕೆ ಸುಮ್ಮನೆ ನಿಂತಿ? ಕೂಸು ಎಲ್ಲೈತಿ, ಏನೇನಾತು ಹೇಳವ್ವ ಆತ. ಅದು ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ನಮ್ಮ ಮನೆಯವ್ರಿಗೆ ಮೊದಲೇ ಇಷ್ಟ ಇರಲಿಲ್ಲ ಪಾಪನ್ ತರ್ಸೋದು. ನಾನು ತರ್ಸಿದ್ಮೇಲೂ ಅವ್ರು ಅಷ್ಟಕ್ಕಷ್ಟೇ ಸುಮ್ಮನೆ ಇದ್ರ. ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೆ ಇಲ್ಲ ಈ ಮಗು ಬೇಡ, ಅವ್ರಿಗೆ ಹೊಳ್ಕೊಡೋ ದುಡ್ಡೇನು ಬೇಡ, ಅವ್ರು ದುಡ್ಡು ಕೊಡಲ್ಲ ಅಂದ್ರೆ ಬೇಡ ನಮ್ಗೆ, ಮಗುನ ಅಷ್ಟು ಹೊಳ್ಕೊಟ್ಬಿಡಂದ್ರ. ಅದಕ್ಕೆ ನಾನು ಬೇಡ ಅಂತ ಹಠ ಮಾಡಿದೆ. ಇಲ್ಲ ಕೊಡೋದಂದ್ರೆ ಕೊಡೋದೇ, ಇಲ್ಲ ಅಂದ್ರೆ ನಾನು ಸುಮ್ಮಿರಲ್ಲ ಹಂಗೆ ಹಿಂಗೆ ಅನ್ನಕತ್ರ, ಜಗಳ ಮಾಡಕತ್ರ. ಅದಕ್ಕೆ ಮಾಲತಿ ಅಕ್ಕರಿಗೆ ಕಾಲ್ ಮಾಡಿ ಬರಕ್ ಹೇಳಿದ್ವಿ. ಫೋನ್ ಮಾಡಿ ಬರಕ್ ಹೇಳಿದ್ಮೇಲೆ ಬಂದ್ರು. ಆದ್ರ ಮಗುನ್ ತಗೊಂಡ್ರ ಅವ್ರು ತಗೋಲಿಲ್ಲ, ಸುಮ್ ಹಂಗೆ ಹೋದ್ರು ಬಾಯ್ ಮಾಡಿ. ನಾನ್ ತಂದ್ ಕೊಟ್ಟಿನಿ, ನೀವ್ ಹೆಂಗ ಈಗ ವಾಪಸ್ ಕೊಡ್ತೀರಿ, ಅವ್ರಿಗೆ ದುಡ್ಡು ಕೊಟ್ಟೇನಿ ಅಂತೆಲ್ಲ ಬಾಯ್ ಮಾಡಿ ಹೋದ್ರ. ಅದಕ್ಕೆ ನಾವು ಅವತ್ ರಾತ್ರಿ ರಾತ್ರಿ ಏನ್ ಮಾಡಿದ್ರು ಆ ಕೂಸಿಗೆ? ಏನಾತ್ ರಾತ್ರಿ? ನೀ ಹಿಂಗ್ ಬಿಟ್ಬಿಟ್ಟು ಹೇಳ್ಬೇಡವ, ಲಘು ಲಘು ಹೇಳಿ ಏನಾತ ಅಂತ ಹೇಳಿ. ನನ್ ಕೂಸು ಎಲ್ಲೈತ್ ಅದನ್ನ ಹೇಳ್ರಿ ನನಗ. ಅದು ಅವತ್ ರಾತ್ರಿ ನಾವು ಅವ್ರ ಮನೆ ಬಾಗ್ಲು, ಅವ್ರ ಮನೆ ಕಾಡ್ ಹತ್ರ ಇದೆ, ಅಲ್ಲಿ ಹೊರಗಡೆ ಬಾಗ್ಲಲ್ಲಿ ಇಟ್ಟು ಬಂದಿದ್ವಿ ಮಗುನ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಅವ್ರು ಬಂದು ಜಗಳ ಮಾಡಿ ಪಾಪುನ್ ತಗೊಂಡ್ ಹೋದ್ರು. ಆದ್ರೆ ಅಮ್ಮ ಅವ್ರು ನನಗೆ ಹೇಳಿದ್ರು ಮಾರನೇ ದಿನ ಬೆಳಗ್ಗೆ ನಮ್ಮ ಮನೆಗೆ ಬಂದು ಜಗಳ ಮಾಡಿದಾಗ, ಇಲ್ಲ ನಿನ್ನಂತಾಕಿ ಕೊಟ್ಟು ಏನ್ ಮಾಡ್ಲ ನನ್ನ ಮಗುನ, ಅವ್ರ ತಾಯಿ ಹತ್ರ ಕೊಡ್ತೀನಿ, ಹಾಸ್ಪಿಟಲ್ಗೆ ಹೊಂಟೇನಿ ಅಂತ ಹೇಳಿದ್ರು. ಹಾಸ್ಪಿಟಲ್ಗೆ ಬಂದಿದ್ರಮ್ಮ ಅವರು.
ಕಾಡನ್ಯಾಗ ಬಾಗಿಲಾಗಿಟ್ಟು ಬಂದೆ, ಅದು ರಾತ್ರಿ. ಥೂ, ಒಂದ್ ಹೆಣ್ಣ ನೀ ಎಲ್ಲರ? ಅಲ್ಲ, ನಿನಗ ಮಗು ಆಗತಂತ ಹೇಳಿ ಅದನ್ನ ಕಾಡನ್ಯಾಗ ಬಾಗಿಲಾಗಿಟ್ಟು ಬಂದೀನಿ. ಈ ಕರ್ಮಕ್ಕೆ ಯಾಕೆ ನೀ ನನ್ನ ಮಗುನ್ ತರ್ಸ್ಕೊಂಡಿ? ನನ್ನ ಮಗು ಅಲ್ಲ, ಬ್ಯಾರೆ ಯಾರ್ದ ಮಗು ಆಗ್ಲಿ, ಹಂಗ ರಾತ್ರಿ ಕಾಡಂತೇಲೆ ಕಾಡಂತೇಲ್ ಮನಿ ಐತವ್ರದಂತ ನೀನ ಬಾಯ್ ಬಿಟ್ಟು ಹೇಳಾತಿ. ಅಂತ ಕಡೆ ಕೂಸನಿಟ್ಟು ಬಂದಿಯಲ್ಲ, ನೀ ಹೊಟ್ಟಿಗೆ ಏನ್ ತಿಂತೀನಿ? ಹಾ, ಅನ್ನ ಉಂತೀಯ, ಸಗಣಿ ತಿಂತೀನಿ? ಅಕಸ್ಮಾತ್ ನಿನ್ ಜಾಗದಾಗ ನೀ ಅಲ್ದ ಬ್ಯಾರೆ ಯಾರ ಇದ್ದಿದ್ರ ಚಪ್ ಚಪ್ಪಲೆ ಹೊಡಿತೀನಿ. ಒಂದ ಕಾರಣಕ್ಕೆ ಯಾಕೆ ಸುಮ್ಮದ ನಿನ್ ಹೊಡಿದ? ಯಾಕಂದ್ರ ಹೊಟ್ಟಿಲೆ ಅದಿ, ಹೊಟ್ಟಿಲೆ ಇದ್ದ ಹೆಣ್ಮಗಳ ಮೇಲೆ ಕೈ ಮಾಡ್ಬಾರ್ದಂತ ಸುಮ್ಮದನಿ ತಿಳ್ಕೊ. ಅಲ್ಲ, ಅದನ್ನ ಇಟ್ಟು ಬರ್ಬೇಕಾದ್ರ ಒಂದ್ ಈಟ್ ನಿನಗ್ ಕಳ್ ಚೂರ್ ಅನ್ಲಿಲ್ಲ? ಹಾ, ಎಂತ ಕಳ್ನಿಂದ ಅದ? ಅಕಸ್ಮಾತ್ ಈಗ ನನ್ನ ಮಗುಗ್ ಮಾಡಿಯಲ್ಲ ನೀನು, ಹಂಗ ನಿನ್ನ ಮಗುಗ್ ಯಾರಾರ ಮಾಡಿದ್ರ, ಕಾಡನ್ಯಾಗ ಎಲ್ಲೋ ರಾತ್ರಿ ಅರ್ಧ ಮನಿ ಬಾಗಲಾಗಿಟ್ಟು ಬಂದಿದ್ರ ನಿನಗ್ ಹೆಂಗ ಅನಸ್ತಿತ್ತು? ಹಾ, ನೋಡಿ ಅಮ್ಮ, ನಾನು ತರಿಸ್ಕೊಂಡಿದ್ದೆ, ಅವ್ರಿಗೆ ದುಡ್ಡು ಕೊಟ್ಟಿದ್ದೆ. ಅವ್ರ ದುಡ್ಡು ಕೊಟ್ಟೆ ತರ್ತೀನಿ ಅಂದಿದ್ರು. ಅವ್ರು ಹಿಂಗ್ ಕತ್ತರ್ತಾರಂತ ನನಗ್ ಗೊತ್ತಿರ್ಲಿಲ್ಲ. ನನ್ ತಪ್ಪೇ, ನಾನು ಅಲ್ಲಿ ಇಟ್ಟು ಬಂದಿದ್ದು. ಇಟ್ಟು ಬಂದೆ. ಹಂಗಂತ ನೀವು ನನ್ನ ಮಗುಗೆ ಏನನ್ನಕ್ ಹೋಗ್ಬೇಡಿ. ನೋಡು, ಈಗ ಎಷ್ಟ್ ಲಘು ಮನಸ್ಸಿಗೆ ನೋವಾಗತತಿ. ಇನ್ನ ಹುಟ್ಟಿಲ್ಲ, ನೀ ಅದ್ರ ಮಕಾನೂ ನೋಡಿಲ್ಲ, ಭೂಮಿಗೆ ಬಂದಿಲ್ಲ ದಿನ. ಹಂಗ ಹಂಗ ಅನ್ನಾತೇನ ನಾ, ಅದಕ್ಕೇನೂ ಆಗಿಲ್ಲ. ಹಂಗ ಆಗಬಾರ್ದ. ನಾ ಆಗ್ಲಿ ಅಂತ ಹಾರೈಸುದಿಲ್ಲ. ಯಾಕಂದ್ರ ನೀ ಮಾಡಿದ್ದಕ್ ನಿನ್ ಮಕ್ಳ ಯಾಕೆ ಅನುಭವಿಸ್ಬೇಕು? ನಾ ಅದಕ್ ಅನ್ನೋದಿಲ್ಲ ಹಿಂಗ ಆಗ್ಲಿ ಅಂತ, ಆರಾಮಿರ್ಲಿ. ಅದು ನನ್ನ ಕೂಸಿನ ಸರಿನ. ಆದ್ರ ಅಂದಿದ್ದಕ್ಕೆ ಇಷ್ಟ ಪೆಟ್ಟ ಹತ್ತಿವ್. ನೀ ನನ್ನ ಮಗನ ಕೂಡ ಹಿಂಗ ಮಾಡಿಯಲ್ಲ, ನಾ ನಿನಗ್ ಏನ್ ಮಾಡ್ಬೇಕು ನೀನ ಹೇಳಣ. ಆ ಹೆಂಗಾರ ಮನಸ್ಸು ಬಂತಾನ ನಿನಗ? ನಿನ್ನ ಕಳ ಕತ್ತರಿಸ್ಲಿ.
ಅಲ್ಲಮ್ಮ, ನಿಮಗಷ್ಟು ಕೂಸು ಬೇಕಾಗಿತ್ತು, ಮಗು ಬೇಕಾಗಿತ್ತು ಅಂದ್ರೆ ಇಂಥವ್ರ ಊರ್ ಕಡೆ ಯಾಕೆ ಹೇಳ್ತೀರಿ ನೀವು? ಯಾವ್ದೋ ಅನಾಥಾಶ್ರಮಕ್ಕೆ ಹೋಗಿ ತಗೋರಿ, ದತ್ತು ತಗೋರಿ. ಪಾಪ ಒಗ್ದಿಕ್ಕಿರೋದಿಲ್ಲ, ಒಂದ್ ಆಶ್ರಯ ಆದ್ರೂ ಸಿಗ್ತತಿ. ಆದ್ರೂ ಅದು ಪಾಪ ಇದ್ದಿದ್ದ ಆಶ್ರಯ ಕಳ್ಕೊತಿತ್ ಬಿಡ್ರಿ ನಿಮ್ ಮನಿಗ್ ಬಂದ. ಯಾಕಂದ್ರ ನೀವ್ ಹಿಂಗ್ ಬೀದ್ಯಾಗ ಇಟ್ಟು ಬರೋದು ಹಿಂಗೆಲ್ಲಾ ಮಾಡ್ತೀರಂದ್ರ, ಅನಾಥಾಶ್ರಮದಿಂದ ತಂದು ಇಟ್ಕೋತೀನಿ ಸಾಕ್ತೀನಿ ಅಂತ ಹೇಳಿ ನೀವು ತಾಯಿ ಆಗತ್ತೀರ ಅಂದ ತಕ್ಷಣ ಬೀದಿಗ್ ಬಿಟ್ಬಿಡೋದು, ಹೌದಲ್ಲ? ಪಾಪ ಆ ಅನಾಥಾಶ್ರಮದಾಗ ಒಂದಿಟ್ಟು ಆಶ್ರಯ ಯಾರು ಸಿಗ್ತಿತ್ತು, ನೀವು ಕರ್ಕೊಂಡ್ ಬಂದಿದ್ರ ಅದು ಸಿಗ್ತಿರ್ಲಿಲ್ಲ.
ಇಲ್ ನೋಡುವ, ನೀ ಹಂಗಿಟ್ಟು ಬನ್ನಿ ಕೂಸನ್ನ ಅಂತ ಹೇಳ್ದಾಗಿಂದ ನನ್ನ ಆತ್ಮ ಲಿವಿ ಲಿವಿ ಮರಗಾತತಲ್ಲ, ಆ ಶಾಪ್ ನಿನಗ್ ಹತ್ತದ ಬಿಡುದಿಲ್ಲ, ನೆನಪಿಟ್ಕೋನಿ. ಮತ್ತ ನನ್ನ ಮಗ ಏನಲ್ಲಿ ಕಾಡನ್ಯಾಗ ತಂಡ್ಯಾಗ ಯಾರ್ದೋ ಮನಿ ಬಾಗ್ಲಾಗ ಬಿದ್ದ ವರ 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 ಮರಗ್ತಲ್ಲ ಅದು ನಿನಗೂ ಹತ್ತತಿ, ನೆನಪಿಟ್ಕೋ ಏನ. ನಿನ್ನಂತಾಕಿ ಮನ್ಯಾಗ ನಾನು ನಿಲ್ಲಾಕ ಆಕತಿ. ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹತ್ಲಿ. ರೀ, ನಾ ಅಲ್ಲಿ ಕಾರ್ ಗಡೆ ಕುಂತಿರ್ತಾನೆ, ಇದೇನ್ ಕೇಳ್ತೀರಿ ನೋಡ್ರಿ, ಕೇಳಿ ವಿಚಾರಣೆ ಮಾಡಿ ಬರ್ರಿ ನೀವು.
ಅನ್ಸೂಯಕ್ಕಾರ, ಒಂದಿಟ ಹೋಗ್ರಿ ಆಕಿ ಕಡೆ. ಯಾಕಂದ್ರ ಆಕಿ ಒಬ್ಬಾಕೆ ಮೊದ್ಲ ಒಂದಿಟ ಬೇಜಾರ್ ಮಾಡ್ಕೊಂಡಿರ್ತಾಳ್ರಿ. ಈಗ ಈಟ್ ಯಾಕೆ ಬಾಳ ಬೇಜಾರ್ ಮಾಡ್ಕೊಂಡಿರ್ತಾಳ್ರಿ ಮಗು ಹಿಂಗಂದಿನ ತಕ್ಷಣ. ಹೋಗ್ರಿ, ಒಂದಿಟ ಆಕಿ ಕಡೆನ ಇರ್ರಿ.
ಆಯ್ತು ಗೋರಿಗೌಡ್ರ, ನಾ ಹೊಕ್ಕೇನಂತ, ನೀವು ಮಾತಾಡ್ ಬರ್ರಿ.
ಅಲ್ಲವಾ ತಂಗಿ, ಹೆಂಗವಾ ನೀ ಹೆಂಗಾರ ಮನಸ್ ಬಂತೇವ್ ನಿನಗ ಹಂಗಿಟ್ಟು ಬರಾಕ? ಎಷ್ಟು ಮರ್ಗಾತಾಳ ಗೊತ್ತು ಅವ್ರವ್ವ ಅದ್ ಕಳ್ದಾಗಿಂದ. ಮೊನ್ನೆ ರಾತ್ರಿ ನೀವ್ ಇಟ್ಟು ಬಂದಾಗನ ಅದು ಒಮ್ಮೆ ಕೂಸು ಅಂತ ಹೇಳಿ ಎದ್ಲಕ್ಕಿ ಮಕ್ಕೊಂಡಾಕಿ. ಏನೋ ತೊಂದ್ರೆ ಆಗೈತ್ ನನ್ ಕೂಸಿಗೆ ಅಂತ ವಿಲಿ ವಿಲಿ ಒದ್ದಾಡಿಲ್ ರಾತ್ರಿ. ನೀವ್ ಅಲ್ಲಿ ಇಟ್ಟು ಬಂದಿರಿ, ಅಷ್ಟು ತ್ರಾಸ ಆಗೈತ್ ಅದ್ ಹಡದ್ ಕಳ್ಳಿಗೆ. ನೀ ಇನ್ನ ಹಡ್ದಿಲ್ಲಲ್ಲ, ನಿನಗ್ ಗೊತ್ತಿಲ್ಲ. ಒಂದ್ ಹಡಿತಿಯಲ್ಲ ಈಗ, ಹಡದಿಂದ ಗೊತ್ತಾಕತ್ ನಿನಗ ಅದ್ರ ನೋವು ಏನಂತ ಹೇಳಿ. ಹಂಗ್ ಮಾಡ್ಬಾರ್ದ್ವಾ ತಂಗಿನಿ. ನೋಡಿ ಅಮ್ಮ, ಅವ್ರು ನಿಮಗ್ ಮಗುನ್ ತಂದ್ ಕೊಟ್ಟಿದ್ರಲ್ಲ, ಅವ್ರ ಹೆಸರು ಏನೋ ಅಂದ್ರಲ್ಲ, ನನಗ್ ಗೊತ್ತಿಲ್ಲ. ಹಾ, ಮಾಲ್ತಿ, ಮಾಲ್ತಿ ಅವ್ರ ಮನೆ ನೋಡಿದಿರಮ್ಮ ನೀವು?
ಹ್ಞೂ ಸರ್, ನೋಡಿದ್ದೀನಿ.
ಸರಿ ಬನ್ನಿ ಅಮ್ಮ, ನಮ್ ಜೊತೆಗ್ ಬನ್ನಿ. ನಮ್ಗ ಮನೆ ತೋರ್ಸಿ, ನಾವ್ ಅಲ್ಲೆಲ್ಲ ಚೆಕ್ ಮಾಡ್ತೀವಿ, ಮಾಡಿ ನೋಡ್ತೀವಂತೆ ಹೆಂಗೆ ಇದಾರ ಇಲ್ವಾ ಅಂತ. ಮತ್ತೆ ಯಾರಾದ್ರೂ ಅವ್ರಿಗೆ ಬಂಧು ಬಳಗ ಮಕ್ಕಳು ಏನಾದ್ರೂ ಇದಾರಮ್ಮ?
ಇಲ್ಲ ಸರ್, ಅವ್ರ ಮದ್ವೆ ಆಗಿಲ್ವಂತೆ. ಅವ್ರಿಗೆ ಗಂಡನೂ ಇಲ್ಲ, ಮಕ್ಕಳು ಇಲ್ಲ. ಹಂಗ ಬಂಧು ಬಳಗನೂ ಯಾರು ಇಲ್ಲ ಅಂತ ಹೇಳ್ಕೊಂಡಿದ್ರು, ಯಾರಿಲ್ಲ.
ಸರಿ ಬನ್ನಿ ಅಮ್ಮ, ಹೋಗೋಣ ಅವ್ರ ಮನೆಗೆ.